ಫಸ್ಟ್ ಡೇ ಫಸ್ಟ್ ಶೋ ನೋಡ್ಕೊಂಡು ಆಚೆ ಇದ್ದೀವಿ ಜನರ ಸಂಭ್ರಮ ನೋಡಿ ನನಗಂತೂ ಭಾರಿ ಆಯಿತು ರವಿ ಸರು ತುಂಬ ಮುದ್ದಾಗಿ ಕಾಣ್ತಾರೆ ಆಮೇಲೆ ಮಾಗಿದ ನಟನೆಯಲ್ಲಿ ಇನ್ನೂ ತುಂಬ ಚೆನ್ನಾಗಿ ಬಂದಿದೆ ಸೊ ಖುಷಿ ಖುಷಿ ಆಗ್ತಾ ಇದೆ ನಾನು ಏನು ಅಂದ್ಕೊಂಡಿದ್ದೆ ಅದಕ್ಕಿಂತಲೂ ಚೆನ್ನಾಗಿ ಕಟ್ಕೊಟ್ಟಿದ್ದು ನಮ್ಮ ಎಡಿಟರ್ ಸರ್ ಎಂಪ್ರಾಯ್ ಸರ್ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅದಕ್ಕೆ ತಕ್ಕನಗೆ ಅನೂಪ್ ಮ್ಯೂಸಿಕ್ ಮಾಡಿದ್ದಾರೆ ನಮ್ಮ ಜೊತೆ ಖುರೇಶಿ ಇದ್ದಾರೆ ಸರ್ ಪ್ಲೀಸ್ ಥ್ಯಾಂಕ್ ಯು ಸರ್ ಫಸ್ಟ್ ಆಫ್ ಆಲ್ ಜನರ ನ್ಯಾಯಾಲಯದಲ್ಲಿ ಈಗ ಜಡ್ಜ್ಮೆಂಟ್ ಸಿನಿಮಾ ಇದೆ ಮಾಡಿರೋ ಪೈಕಿ ಎಲ್ಲರಿಗೂ ಸಿನಿಮಾ ತುಂಬ ಇಷ್ಟ ಆಗಿದೆ ಹಲವು ಕಾರಣಗಳಿರುತ್ತೆ ನಮಗೆಲ್ಲರಿಗೂ ಆತ್ಮೀಯತೆ ಇರುತ್ತೆ ನಾವು ಮಾಡೋ ಕೆಲಸ ನಿಜವಾಗ್ಲೂ ಇದೊಂದು ಕಮರ್ಷಿಯಲಿ ತುಂಬ ಚೆನ್ನಾಗಿ ಮೂಡಿ ಬಂದಿರುವಂಥ ಒಂದು ಸಿನಿಮಾ ಹೆಚ್ಚೆಚ್ಚು ಜನರನ್ನು ತಲುಪಲಿ ಚಿತ್ರ ಮುಂದ್ರಿ ಜಡ್ಜ್ಮೆಂಟ್ ಸಿನಿಮಾ ತುಂಬ ದಿನ ಓದಲಿ ಇವರಲ್ಲಿ ನಾವು ಖುರೇಶಿ ಅನ್ನೋಬ್ಬ ಕಳೆ ನಟನ ಪಾತ್ರ ಮಾಡಿದ್ದು ತುಂಬ ಒಳ್ಳೆ ಮೆಚ್ಚುಗೆ ಬರ್ತಾ ಇದೆ ಸಿನಿಮಾ ಬಗ್ಗೆ ಪಾತ್ರದ ಬಗ್ಗೆ ಅಡ್ವೊಕೇಟ್ ವೆಟರ್ನಿಟಿ ಪರ್ಟಿಕ್ಯುಲರ್ಲಿ ದಿ ವೇ ದಿ ಅಡ್ವೊಕೇಟ್ಸ್ ರೋಲ್ ಹಸ್ ಬಿನ್ ಪೋರ್ಟ್ರೇಟ್ ಬೈ ಡಾಕ್ಟರ್ ರವಿಚಂದ್ರ ಕ್ರೇಜಿ ಸ್ಟಾರ್ ರವಿಚಂದ್ರು ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್ ಬೈ ಇಟ್ ಫಾರ್ ವಾಚ್ ಇಟ್ ಫಾರ್ ವಂಡರ್ಫುಲ್ ಮೂವಿ ಎಲ್ಲರೂ ಈ ಸಿನಿಮಾನ ಸಪೋರ್ಟ್ ಮಾಡಿ ಸಿನಿಮಾದಲ್ಲಿ ಬರೋ ಹಲವು ಪ್ರಸಂಗಗಳನ್ನು ನಿಜ ಜೀವನಕ್ಕೆ ಜನ ಸಂಪರ್ಕ ಮಾಡ್ಕೋತಾರೆ ಅದರಲ್ಲಿ ಸರಿ ತಪ್ಪು ಅಂತ ಎರಡೂ ಆ ಸಿನಿಮಾದಲ್ಲಿ ಅದೊಂದು ಎಲಿಮೆಂಟ್ ಆಗಿ ಬಳಸುತ್ತಷ್ಟೇ ಬೇರೆ ಇದು ಯಾವುದೇ ತರದ ಅರ್ಥ ಇಲ್ಲ ಆ ಇಮೇಜ್ ಮತ್ತು ಆ ಸೀನ್ಗೋಸ್ಕರ ಕಟ್ಟಿದಂತ ಪಾಯರ್ ಪಾತ್ರ ಹಾಕಿ ಕರಿಕೋಟ್ ಹಾಕಿದ ತಕ್ಷಣ ಅದೇನೋ ಗೊತ್ತಿಲ್ಲ ಅವ್ರಿಗೆ ಆ ಎನರ್ಜಿ ಬಂದ್ಬಿಡುತ್ತೆ ಆ ಎನರ್ಜಿ ಇಟ್ಕೊಂಡ್ ನಾವು ಬಳಸ್ಕೊಂಡಿದ್ದೀವಿ ಅವರು ಏನು ಪಾಯಿಂಟು ಏನು ರೆಫರೆನ್ಸ್ ಅಂತ ಕೇಳಿದಾಗಲೇ ಒಂದು ಎನರ್ಜಿ ಬಂತು ಆಮೇಲೆ ಜಜ್ ಮುಂದೆ ವಾದ ಮಾಡೋದಾಗ್ಲಿ ಇದೇ ಸತ್ಯ ಅಂತ ಕಟ್ ಕಟ್ಟಿ ಹೇಳೋದಾಗ್ಲಿ ಸಾಕ್ಷಿಗಳಿಗೆ ಒಂಥರ ಕಿಂಗ್ಲ್ ಮಾಡಿ ಮಾತಾಡೋದಾಗಲಿ ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಅದೇ ಸರ್ ಹೇಳ್ದಂಗೆ ಜನರು ಬಂದು ಥಿಯೇಟ್ರಲ್ಲಿ ನೋಡಿ ನಾವು ಮಾಡಿರೋ ಜಜ್ಮೆಂಟಿಗೆ ಅವರೊಂದು ಜಜ್ಮೆಂಟ್ ಕೊಟ್ಟರೆ ನಮಗೆ ಸಂತೋಷ ನಮ್ಮ ವಾಸುದೇವ್ ಸರ್ ಬರೆದಿರೋ ರೈಟ್ರು ಇಲ್ಲೇ ಇದ್ದಾರೆ ಸರ್ ಒಂದು ಸರ್ ನೀವು ಕೂತ್ಕೊಳ್ಳಿ ಹಾಂ ಕಾನೂನಿನ ವಿಷಯ ಇಟ್ಕೊಂಡು ಒಂದು ಸಿನಿಮಾ ಮಾಡಬೇಕಾದ್ರೆ ನಮ್ಮ ಕಣ್ಮುಂದೆ ಎರಡು ಪಾಯಿಂಟ್ ಬರುತ್ತೆ ಒಂದು ಕಾನೂನನ್ನು ಡ್ರಾಮಾ ಆಗಿ ತೋರಿಸೋದ ಅಥವಾ ಕಾನೂನನ್ನ ಕಾನೂನಾತ್ಮಕವಾಗಿ ತೋರಿಸೋದ ಅಂತ ಸೊ ಈ ಸಿನಿಮಾದಲ್ಲಿ ನಾವು ಕಾನೂನನ್ನು ಕಾನೂನಾಗೂ ಇಟ್ಕೊಂಡಿದ್ದೀವಿ ಡ್ರಾಮಾಗೂ ಉಪ್ಯೋಗಿಸಿದೀವಿ ರವಿಚಂದ್ರನ್ ಕರಿಕೊಟ್ಟು ಹಾಕಿದಾಗ ಸಾರ್ ಹೇಳ್ದಂಗೆ ಅವ್ರು ಅವರಲ್ಲಿರೋ ಆ ಎನರ್ಜಿ ಇದೆಯಲ್ಲ ನಮ್ಮ ಬರವಣಿಗೆನ ನಮ್ಮ ಏನು ಕಲ್ಪನೆನ ಅವ್ರು ಇನ್ನಷ್ಟು ಎನ್ಹ್ಯಾನ್ಸ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ ಥ್ಯಾಂಕ್ ಯು ಸರ್ ಅವ್ರು ಮಾತಾಡ್ತಾರೆ ಒಂದೇ ಮಾತಾಡ್ತೀನಿ ಒಳ್ಳೆ ಸಿನಿಮಾ ಬಂದಿಲ್ಲ ಮತ್ತೆ ಕೇಳ್ತಿದ್ದಾರಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದೀನಿ ಕನ್ನಡಗಳು ಒಳ್ಳೆ ಸಿನಿಮಾ ಬಂದಿದೆ ನೋಡಿ ಸಹಕರಿಸಿ ಖುಷಿ ಹೌ ಅಲ್ಲ ಇದು ಕುಟುಂಬಕ್ಕೆ ಇಡೀ ಕುಟುಂಬಕ್ಕೆ ಕೊಟ್ಟಿರುವಂಥ ಸಿನಿಮಾ ಕನ್ನಡ ಪ್ರೇಕ್ಷಕನಿಗೆ ಕೊಟ್ಟಿರುವಂಥ ಸಿನಿಮಾ ಬೇರೆ ಭಾಷೆಯಲ್ಲಿ ಒಬ್ಬ ಲಾಯರ್ ಮಾಡಿದಾಗ ನಮ್ಮ ಜನನೇ ಚಪ್ಪಾಳೆ ತಟ್ಟಿ ನೋಡಿದ್ದೀವಿ ಇವತ್ತು ಕನ್ನಡ ಸಿನಿಮಾ ಕನ್ನಡ ನಟ ನಟಿಯರು ನಡೆಸಿದಂಥ ಸಿನಿಮಾ ಅದ್ಭುತವಾಗಿ ನಾವು ಕಟ್ಟಿಕೊಟ್ಟಿದ್ದೀವಿ ಅದನ್ನೂ ಕೂಡ ನಮ್ಮ ಕನ್ನಡ ಪ್ರೇಕ್ಷಕರು ಸ್ವೀಕಾರ ಮಾಡಲಿ ಚಪ್ಪಾಳೆ ತಟ್ಟಲಿ ಇವತ್ತಿಂದ ರವಿಚಂದ್ರನ್ ಸರ್ ಬ್ಯಾಕ್ ಇನ್ ಆಕ್ಷನ್ ಇದೆ ಅದನ್ನ ಮೆಚ್ಚಲಿ ನಮಗೊಂದು ಜಜ್ಮೆಂಟ್ ಕೊಡ್ಲಿ ಅಂತ ನಾ ಕೇಳ್ತೀನಿ ದಯವಿಟ್ಟು ಬಂದು ನೋಡಿ ಹುಟ್ಟು ಹಬ್ಬ ಇದು ಹುಟ್ಟುಹಬ್ಬಕ್ಕೆ ನಮ್ಮ ತಂಡ ಕಟ್ಟಿಕೊಟ್ಟಿರುವಂಥ ಸಿನಿಮಾ ಖಂಡಿತವಾಗ್ಲೂ ಇದು ಜನ ಸ್ವೀಕಾರ ಮಾಡಿ ಅದನ್ನು ರವಿಚಂದ್ರನ್ ಸರಿಗೆ ಒಂದು ಬರ್ತ್ಡೇ ಗಿಫ್ಟ್ ಅಂತ ಕೊಟ್ಟರೆ ಯಾಕಂದರೆ ಅವರು ಮಾಡಿರೋ ಕೆಲಸದ ಮೇಲೆ ನಮ್ಮದೇನಲ್ಲ ನಾವು ಅವರಿಗೆ ಒಂದು ಏನು ಅಂದರೆ ಥ್ಯಾಂಕ್ಸ್ ಸರ್ ನೀವು ನಮಗೆ ಇನ್ಸ್ಪೈರ್ ಮಾಡಿದ್ದೀರಿ ಅಂತ ನಾ ಹೇಳ್ತೀನಿ ಅವರು ಅವರು ಮಾಡಿರೋ ಯುದ್ಧಕಾಂಡ ನೋಡಿ ಮೆಚ್ಚಿರುವಂಥ ಪ್ರೇಕ್ಷಕರಲ್ಲಿ ಪ್ರೇಕ್ಷಕರಲ್ಲಿ ನಾನು ಒಬ್ಬ ಸೊ ಇವತ್ತು ನಾನು ಒಂದು ಅವರನ್ನು ಮತ್ತೆ ಆ ತೆರೆ ಮೇಲೆ ಕರ್ಕೊಂಡು ಬಂದಿರೋ ಖುಷಿ ನನಗಿದೆ ಜನ ಅವ್ರಿಗೆ ಪ್ರೋತ್ಸಾಹ ಕೊಡಲಿ ಜನ ಅವ್ರ ಖುಷಿಯಿಂದ ಸ್ವೀಕಾರ ಮಾಡಲಿ ಅಂತ ನಾ ಕೇಳ್ಕೊಳ್ತೀನಿ ಜನ ಬಂದಿದೆ ಪ್ಲೀಸ್ ಕಮೆಂಟ್ ವಾಚ್ ಬಂದು ನೋಡಿರಿ ಕನ್ನಡ ಸಿನಿಮಾ ಅಂತ ನೀವು ಹೆಮ್ಮೆ ಪಟ್ಕೊಳ್ಳೋ ಸಿನಿಮಾ ನಾವು ಮಾಡಿದ್ದೀವಿ ಬಂದು